ನಿದ್ದೆ ಇಲ್ಲ ಅಂತ ಆಗೋದು ಎಷ್ಟು ಜನಕ್ಕೆ ಆಗ್ತಾ ಇದೆ ಅಲ್ವಾ? ಸ್ಲೀಪಿಂಗ್ ಡಿಸಾರ್ಡರ್, ನಿದ್ದೆ ಕಡಿಮೆ ಆಗ್ತಾ ಹೋಗುತ್ತೆ, ಟೆನ್ಷನ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ನಮ್ಮಲ್ಲಿ ಉಂಟಾಗ್ತಿರೋ ಒತ್ತಡ, ಸ್ಟ್ರೆಸ್ ಆಗಿರ್ಬೋದು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಇದಕ್ಕೆಲ್ಲ ಹೋಗೋಕ್ಕೆ ಮೊದಲು ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂದರೆ ಅದು ಸ್ಲೀಪಿಂಗ್ ಡಿಸಾರ್ಡರ್. ಎರಡು ಬೆರಳುಗಳನ್ನ ಮಡಿಸಿಟ್ಟು ಲೆಫ್ಟಲ್ಲಿ ಉಸಿರು ತೊಗೊಂಡು ರೈಟಲ್ಲಿ ಬಿಡೋದು, ರೈಟಲ್ಲಿ ತೊಗೊಂಡು ಲೆಫ್ಟಲ್ಲಿ ಬಿಡೋದು. ಗಸಗಸೆ ಹಾಲು ಮತ್ತು ತೆಂಗಿನಕಾಯಿಯ ಹಾಲು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ನಿದ್ದೆ ಇಲ್ಲ ಅಂತ ಆಗೋದು ಎಷ್ಟು ಜನಕ್ಕೆ ಆಗ್ತಾ ಇದೆ ಅಲ್ವಾ? ಯಾಕೆಂದರೆ ನಮ್ಮಲ್ಲಿ ಉಂಟಾಗ್ತಿರೋ ಒತ್ತಡ, ಸ್ಟ್ರೆಸ್ ಆಗಿರ್ಬೋದು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಇದಕ್ಕೆಲ್ಲ ಹೋಗೋಕ್ಕೆ ಮೊದಲು ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂದರೆ ಅದು ಸ್ಲೀಪಿಂಗ್ ಡಿಸಾರ್ಡರ್, ನಿದ್ದೆ ಕಡಿಮೆ ಆಗ್ತಾ ಹೋಗುತ್ತೆ, ಟೆನ್ಷನ್ ಆಗ್ತಾ ಹೋಗುತ್ತೆ. ಅದಕ್ಕೆ ನಿಮಗೊಂದು ವಂಡರ್ಫುಲ್ ಟೆಕ್ನಿಕ್ ಅಂದರೆ ರಾತ್ರಿ ಮಲ್ಕೊಳ್ಳಿಕ್ಕೆ ಮೊದಲು ಒಂದು ಪ್ರಾಣಾಯಾಮ ಮಾಡಬೇಕು. ಎರಡು ಬೆರಳುಗಳನ್ನ ಮಡಿಸಿಟ್ಟು ಲೆಫ್ಟಲ್ಲಿ ಉಸಿರು ತೊಗೊಂಡು ರೈಟಲ್ಲಿ ಬಿಡೋದು, ರೈಟಲ್ಲಿ ತೊಗೊಂಡು ಲೆಫ್ಟಲ್ಲಿ ಬಿಡೋದು. ಅನುಲೋಮ ವಿಲೋಮ ಅಂತ ಏನು ಹೇಳ್ತೀರಿ ಅದನ್ನು ಒಂದು 10 ರೌಂಡು 15 ರೌಂಡು ಪ್ರಾಕ್ಟೀಸ್ ಮಾಡಿ. ಹಾಗೆಯೇ ಗಸಗಸೆ ಹಾಲು ಮತ್ತು ತೆಂಗಿನಕಾಯಿಯ ಹಾಲು ಇವೆರಡನ್ನೂ ಮಿಕ್ಸ್ ಮಾಡಿ ಬಿಸಿ ಮಾಡಿಕೊಂಡು ಒಂದು ಅರ್ಧ ಲೋಟ ಕುಡ್ಕೊಂಡು ಮಲ್ಕೊಂಡ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ಮೊಬೈಲ್ನ ನೀವು 2-3 ಅವರ್ಸ್ ಮೊದಲೇ ನೋಡಬಾರ್ದು. ಹಾಗೆಯೇ ಊಟ ಕೂಡ ಗ್ಯಾಪ್ ಇರಬೇಕು, 2 ಅವರ್ಸ್ ಗ್ಯಾಪ್ ಇರಬೇಕು. ಈ ಥರ ಮಾಡಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಆಗ ಬೇರೆ ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.